ಎಂದ ಸರ್ವಜ್ಞ. ಆದ್ರೆ ಏನ್ ಮಾಡ್ಲಿ, ನಾನು ಯಾರಂತ ನಿನಗ್ ಗೊತ್ತಿಲ್ವಲ್ಲ. ಒಂದ್ ವೇಳೆ ನಾನು ಯಾರಂತ ನಿನಗ್ ಗೊತ್ತಾಗಿದ್ರೆ ನಾನು ಬರುವ ದಾರಿಗೆ ಹೂವಿನ ಹಾಸಿಗೆಯನ್ನ ಹಾಸ್ತಾ ಇದ್ದೆ ನೀನ.
ಹೌದಾ? ಯಾರ್ ನೀನು?
ನಿನ್ನ ತಂದೆ ಬೆಟ್ಟಪ್ಪ ದನಿಯ ಮನೆಯಲ್ಲಿ ಜೀತದಳಾಗಿ ದುಡಿತಾ ಇದ್ದನಲ್ಲ ರುದ್ರ, ಆ ಬೆಟ್ಟಪ್ಪ ದನಿಯ ಏಕೈಕ ಸುಪುತ್ರ ಮಹಾಂತೇಶ.
ನೀನು ಬೆಟ್ಟಪದನಿಗಳ ಮಗನ?
ಆಹಾ ಹಾ ಹಾ ಹಾ. ಯಾಕೆ ಆಕಾಶ ಕಳಚಿ ಮೈ ಮೇಲೆ ಬಿತ್ತ, ಭೂಮಿ ಕುಸಿದಂಗಾಯ್ತಾ, ರಕ್ತ ಹೆಪ್ಪುಗಟ್ಟಿರ್ಬೇಕಲ್ಲ.
ಇಲ್ಲ, ಇದಾವುದು ಆಗ್ಲಿಲ್ಲ.
ಮತ್ತೇನಾಯ್ತು?
ತುಂಬಾನೇ ಆಶ್ಚರ್ಯವಾಗ್ತಾ ಇದೆ.
ಯಾಕೆ?
ಸಾವಿರಾರು ಜನರಿಗೆ ಪಾಠ ಹೇಳುವ ಮಠದಲ್ಲಿ ಒಂದು ಒಳ್ಳೆಯ ಗಿಳಿ ಹುಟ್ಟುವ ಬದಲು ಹೇಸಿಗೆ ಕಂಡಲ್ಲಿ ಬಾಯಿ ಹಾಕುವ ನಾಯಿ ಹುಟ್ಟಿದೆಯಲ್ಲ ಅಂತ.
ಅಂಬಿ, ಮಾತಿಗೆ ಮಾತು ಬೆಳೆಸಿ ನನ್ನ ಪಿತ್ತನ ಇನ್ನಷ್ಟು ನೆತ್ತಿಗೇರಿಸ್ಬೇಡ. ಸುಮ್ಮನೆ ಬಂದು ನನ್ನ ಆಗಬೇಕಷ್ಟ.
ನಾನು ನಿನ್ನವಳಾಗ್ಬೇಕು.
ಆ
ಆಯ್ತು, ಆದ್ರೆ ನನ್ನೊಂದು ಪ್ರಶ್ನೆ ಇದೆ, ಉತ್ತರ ಹೇಳ್ತೀಯಾ?
ನೀನ ನನ್ನ ಅಕ್ಕಿ ಅಂದ್ರ ನೂರ ಹನ್ನೊಂದು ಕೇಳ.
ನೂರ ಹನ್ನೊಂದು ಅವಶ್ಯಕತೆ ಇಲ್ಲ, ಒಂದಕ್ಕೆ ಉತ್ತರ ಹೇಳು ಸಾಕು.
ಕೇಳ ಕೇಳ ಕೇಳ.
ಮನುಷ್ಯ ಅತೆಗೆ ಹೊಟ್ಟೆ ಹಸಿದ್ರೆ ಹೊಟ್ಟೆಗೆ ಏನ್ ತಿಂತಾನೆ?
ರೊಟ್ಟಿ ಚಪಾತಿ ಅನ್ನ ತಿಂತಾನ.
ಹೌದಾ? ಯಾಕೆ ಅನ್ನನೇ ಯಾಕೆ ತಿನ್ಬೇಕು? ಅನ್ನದ ಬದ್ಲಿ ಸಗಣಿ ತಿಂದ್ರೆ ಏನಾಗತ್ತೆ?
ಅಂಬಿ, ಅನ್ನ ತಿನ್ನೋ ಬಾಯಿಂದ ಯಾವನಾದ್ರೂ ಸಗಣಿ ತಿಂತಾನೆ ಅನ್ಲೆ?
ಮಾಚಲೆ ಬಾಯೆ, ನೀನ್ ಮಾಡಕ್ ಬಂದ್ರ ಕೆಲ್ಸ ಏನು?
ಏನು?
ಸಗಣಿ ತಿನ್ನೋ ಕೆಲ್ಸನೇ. ಯಾವತ್ತು ಆ ಬ್ರಹ್ಮ ಒಂದು ಹೆಣ್ಣನ್ನ ಸೃಷ್ಟಿ ಮಾಡಿದ್ನೋ ಅವಳಿಗೆ ಒಬ್ಬ ಜೊತೆಗಾರ ಅಂತ ಒಂದು ಗಂಡನ ಕೂಡ ಆವತ್ತೇ ಸೃಷ್ಟಿ ಮಾಡಿರ್ತಾನ. ಅದನ್ನೇ ಹೇಳ್ತಾರೆ ಗಂಡ ಹೆಂಡತಿಯರ ಸಂಬಂಧ. ಅದನ್ನ ಮೀರಿ ಪರ ಹೆಣ್ಣಿನ ಮೇಲೆ ಕಣ್ಣು ಹಾಕೋದು ಒಂದೇ, ಹೇಸಿಗೆ ಕಂಡಲ್ಲಿ ಬಾಯಿ ಹಾಕುವ ನಾಯಿ ಜಾತಿಗೆ ಸೇರೋದು ಒಂದೇ.
ಹ್ಮ್ ನಾ ಮೂರ್ ಬುಟ್ಟಿ ಹಸಿ ಹೇಸಿಗೆ ತಿನ್ನಕ್ ಬಂದನಂತ
ನಿನ್ನ ನಿನ್ನಂತ ಮೂರು ಬಿಟ್ಟವರು.
ಊರಿಗೆ ದೊಡ್ಡವರು. ಅಂಬೇ, ಇದು ನಿನ್ನ ಕೊನೆ ನಿರ್ಧಾರನ?
ಹೌದು,
ಹಾಗಾದ್ರೆ ನಂದು ಒಂದು ನಿರ್ಧಾರ ಕೇಳಿಸ್ಕೋ.
ಹೇಳು.
ನನ್ನ ಕೈಗೆ ಸಿಗದ ಹೆಣ್ಣು ಪ್ರಪಂಚದ ಯಾವ ಗಂಡಿಗೂ ದಕ್ಕಬಾರ್ದು. ಈಗ ನೀ ನನ್ನಕ್ಕೆ ಆಗ್ಬೇಕು ಒಂದು, ಇಲ್ಲ ನೀನ್ ಹೆಣ ಬೀಳ್ಬೇಕು ಒಂದು.
ಅಯ್ಯೋ ದೇವ್ರೆ, ಇದೆಂಥ ಪರಿಸ್ಥಿತಿ ಬಂದೊದಗಿತ್ತಪ್ಪ ನನಗೆ. ಮನೆಯಲ್ಲಿ ನೋಡಿದ್ರೆ ನನ್ನ ತಂದೆ ಇಲ್ಲ, ಮದುವೆ ವಿಷಯ ಮಾತನಾಡ್ಲಿಕ್ಕೆ ನನ್ನ ತಂದೆ ಎಲ್ಲ ಹೊರಟು ಹೋಗಿದ್ದಾರೆ. ಈಗ ನೋಡಿದ್ರೆ ಈ ಪಾಪಿ ಇಂಥ ಸಮಯದಲ್ಲಿ ಏನಾದ್ರೂ ಅನಾಹುತ ಆದ್ರೆ ಹೇಗಾದ್ರೂ ಮಾಡಿ ನಾನು ಈತನ ಕೈಯಿಂದ ಪಾರಾಗ್ಲೇಬೇಕು. ಆದ್ರೆ ಹೇಗ್ ಪಾರಾಗೋದು ಅಂತಾನೆ ತಿಳಿತಾ ಇಲ್ಲ. ಹೌದು, ಸುಮ್ಮನೆ ಈತನನ್ನ ಪ್ರೀತಿಸ್ತೀನಿ ಅಂತ ನಾಟಕ ಮಾಡಿ ಈತನ ಕೈಯಿಂದ ಪಾರಾದ್ರೆ ಆಯ್ತು. ಮಾಂತೇಶ್,
ಏನಂದಿ?
ಮಾಂತು, ನಾನು ನಿನ್ನನ್ನ ತುಂಬಾ ಪ್ರೀತಿ ಮಾಡ್ತೀನಿ.
ಹಾ, ಮತ್ತಿಷ್ಟೊತ್ತನ ಬೇರೆನ ಹಾರಾಡಿದಿ,
ಓ ಅದಾ, ನೀವು ನನ್ನನ್ನ ಎಷ್ಟು ಪ್ರೀತಿ ಮಾಡ್ತೀರಾ ಅಂತ.
ಟೆಸ್ಟ್ ಮಾಡಿದ್ಯಾ?
ಹಾ ಹಾ ಹಾ
ಪ್ರೀತಿ ಉಕ್ಕಿ ಹರಿತಾ ಇರ್ಬೇಕಲ್ಲ, ಉಕ್ಕಿ ಹರಿಯೋ ಪ್ರೀತಿಯಲ್ಲಿ ಹಕ್ಕಿ ತರ ಹಾಡಾಡೋನ್ವಾ.
ಹಾ ಈಗ ಹೇಗಾಗ್ತಾ ಇದೆ? ಆಕಾಶ ಕಳ್ಸ್ಕೊಂಡ್ ಮೈ ಮೇಲ್ ಬಿತ್ತ, ರಕ್ತ ಹೆಪ್ಪುಗಟ್ಟದಂಗ ಆಗ್ತಾ ಇದೀಯಾ, ಭೂಮಿ ಕುಸ್ದಂಗಾಯ್ತಾ? ಮಾಂತೇಶ್, ಆವಾಗ ನಿಂದ ಹೇಗೋ ಒಂದೇ ಒಂದು ಕೊನೆ ನಿರ್ಧಾರ ಇತ್ತು, ಈಗ ನಂದು ಒಂದೇ ಒಂದು ಕೊನೆ ನಿರ್ಧಾರ ಇದೆ. ನೀನಾಗೆ ನೀನಿಲ್ಲಿಂದ ಹೊರಟೋಗ್ಬೇಕು ಒಂದು, ಇಲ್ಲ ನನ್ ಕೈಯಲ್ಲಿ ನೀನು ಸಾವಾಗ್ಬೇಕು ಒಂದು.
ಹೇ ಪ್ರಭು, ಹರೇ ರಾಮಕೃಷ್ಣ ಜಗನ್ನಾಥ ಪ್ರೇಮಾನಂದಿ, ಏ ಕ್ಯಾ ಹುವಾ? ಅಂಬು! ಅದೇನಾಯ್ತು ಅಂದ್ರೆ, ನೀ ನಾನು ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ಟೆಸ್ಟ್ ಮಾಡಿದ್ದಿಲ್ಲ, ಹಂಗ ನೀ ಎಷ್ಟು ಗರತಿರ್ಬೋದು ಅಂತ ನಾನು ನಿನ್ನ ಟೆಸ್ಟ್ ಮಾಡಿದೆ.
ಗೊತ್ತಾಯ್ತಾ?
ಹಾ, ನೀ ಬರೇ ಗರತಿಲ್ವಾ? ಗರತಿ ಗಂಗವ್ವ ಅಂದ್ರ ನೀನ. ಈಗ ನಂದು ಸರಿ ಹೋಯ್ತು, ನಿಂದು ಸರಿ ಹೋಯ್ತು. ಅದನ್ನ ಏರ್ಸಿದ ಕೆಳಗಿಳಿಸಿದೆ ಅಂದ್ರ ಹೋಗ್ಬಿಡ್ತೇನೆ.
ನೀನೆಂತ ಉಸಿರು ಬಳ್ಳಿ ಜಾತಿಗೆ ಸೇರಿದವನು ಅಂತ ನನಗ್ ಮಾತ್ರ ಚೆನ್ನಾಗಿ ಗೊತ್ತು. ಹೊರಟೋಗಿಲ್ಲಿಂದ.
ಇದು ಒಂದು ಅವಕಾಶ ಕೊಡು, ಇದು ಒಂದು ಅವಕಾಶ.
ನಂಬಿಕೆ ದ್ರೋಹಿಗಳಿಗೆ ಯಾವತ್ತೂ ಅವಕಾಶ ಕೊಡಬಾರ್ದು ಕಣೋ. ನಿನ್ನಂತ ದ್ರೋಹಿಗೆ ಅದು ಯಾವತ್ತೂ ಇಲ್ಲ. ಹೊರಟೋಗಿಲ್ಲಿಂದ.
ಆಯ್ತು, ಓಕೆ. ಇನ್ನೊಂದ್ಸಲ ನಿಮ್ಮ ಮನೆ ಹಿಂದೆ ಹಾಯಲ್ಲ. ಬರ್ಲಾ? ಅಯ್ಯೋ, ಅಂಕಲ್ ಬಂದ್ರು.
ಅಪ್ಪ,
ಏನಲ್ಲೇ ಮಿಟಕ್ಲಾಡಿ, ತಲೆ ಹಿಂದೆ ತುರ್ಬ ಕಟ್ಟಿ ಮುಸುರಿ ತಿಕ್ಕು ನಿನಗೋ ಇಷ್ಟು ಪೊಗರೈತೆ ಅಂದ್ರ ಮುಖದ ಮೇಲೆ ಮೀಸೆ ಹತ್ತಿರುವ ಗಂಡಸ್ ನಾನು, ನನಗೆ ಎಷ್ಟಿರಬೇಡ. ಹಿಂದೆ ಪುಣ್ಯಕೋಟಿ ಕಥೆಯನ್ನ ಕೇಳಿದ್ದೆ. ಹಸಿವು ಹುಲಿಗೆ ಕೊಟ್ಟ ಮಾತಿನಂತೆ ಶರಣಾಗಿ ಬಂದಾಗ ಹುಲಿಯ ಹಾರಿ ಪ್ರಾಣ ಬಿಟ್ಟದ್ದನ್ನು ಕೇಳಿದ್ದೆ. ಹಂಗ ನಿನ್ನ ಬಿಟ್ಟು ಬಿಡಬೇಕು ಅನಿಸಿತ್ತು. ಆದ್ರೆ ಈಗ ನೀ ಆಡಿದೆಲ್ಲ ಆಟ, ಈಗ ನೋಡು ನನ್ನ ದೊಡ್ಡ ಆಟ. ಬ ಬ ಬ ಬ ಬ ಬ ಬ ಬ. ಅಂಬೇ, ಎಂತ ಸೌಂದರ್ಯ ಕಣೆ ನಿಂದು. ಈ ನಿನ್ನ ಸೌಂದರ್ಯ ಮನೆಯಲ್ಲಿ ತಿಂಡಿ ತೆಗ್ಬಿಟ್ಟೆ. ಅವತ್ತು ನೀ ನನ್ನ ಕೆನ್ನೆ ಮುಟ್ಟಿದ್ದೆಲ್ಲ, ಇವತ್ತು ನಾನು ನಿನ್ನ ಜೀವನನೇ ಮುಟ್ಟಿದ್ದೀನಿ. ಅವತ್ತೆ ಹೇಳಿದ್ದೆ ತಾನೇ, ಬಡವ ಹಾಕೋದು ಬದುಕಿನ ಲೆಕ್ಕ, ಶ್ರೀಮಂತ ಹಾಕೋದು ಗಳಿಕೆ ಲೆಕ್ಕ, ಇದ್ರೆ ಮಾಂತೇಶ್ ಹಾಕೋದೆ ಪಕ್ಕ. ಅಂಬಿ ನಿನ್ನ ಸಾವಿನ ಲೆಕ್ಕ.
ಅಯ್ಯೋ ದೇವ್ರೆ, ಈ ಬಡತನವೆಂಬ ಮನೆಯಲ್ಲಿ ಒಂದು ಸುಂದರವಾಗಿರುವ ಹೆಣ್ಣನ್ನ ಯಾತಕ್ಕಾದ್ರೂ ಹುಟ್ಟಿಸ್ತೀಯ ತಂದೆ, ಯಾತಕ್ಕಾದ್ರೂ ಹುಟ್ಟಿಸ್ತೀಯ? ಒಂದ್ ವೇಳೆ ಹುಟ್ಟಿಸಿದ್ರು ಕೂಡ ಹೆಣ್ಣಿನ ಮನಸ್ಸಲ್ಲಿ ಪ್ರೀತಿ ಎಂಬ ಭಾವನೆನ ಯಾತಕ್ಕಾದ್ರೂ ಮೂಡಿಸ್ತೀಯ ತಂದೆ, ಯಾತಕ್ಕಾದ್ರೂ ಮೂಡಿಸ್ತೀಯ? ಈ ಬದುಕೆಂಬ ಮೂರು ದಿನದ ಸಂತೆಯಲ್ಲಿ ಚಿಂತೆಯನ್ನ ಮರೆತು ಪ್ರೀತಿಯ ಪ್ರಿಯತಮನ ಬರುವಿಕೆಗೋಸ್ಕರವಾಗಿ ಬೆಳದಿಂಗಳ ಬಾಲೆಯಂತೆ ಬಾಗಿಲಲ್ಲಿ ಕಾಯುತ್ತಾ ನಿಂತಿದ್ದೆ. ನನ್ನ ಹದ್ದು ಬಂದು ಕೊಕ್ಕಿದಂತಾಯ್ತು ಈ ನನ್ನೆದೆಯನ್ನ.
ನಾನು ನನ್ನ ಸೋದರ ಮಾವನನ್ನ ಮನ್ಸಾರೆ ಇಷ್ಟಪಟ್ಟೆ ಎಂಬ ಒಂದೇ ಒಂದು ಕಾರಣಕ್ಕಾಗಿ ನನ್ನ ತಂದೆ ಮಗಳ ಆಸೆಯನ್ನ ತಿರಸ್ಕಾರ ಮಾಡಬಾರ್ದು ಅಂತ ನನ್ನ ಮಾವನ ಜೊತೆ ಮದುವೆ ಮಾಡ್ಲಿಕ್ಕೆ ಎಲ್ಲ ತಯಾರಿನೂ ಮಾಡ್ಕೊಂಡ್ರು. ಆದ್ರೆ ಮದುವೆಗೆ ಮುಂಚೆದ ನಾಯಿ ಮುಟ್ಟದ ಮಡಿಕೆ ಆಗೋಯ್ತು ಈ ನನ್ನ ಜೀವನ. ನನ್ನ ತಂದೆ ತುಂಬಾ ಸ್ವಾಭಿಮಾನಿ ವ್ಯಕ್ತಿ. ಮಾತಿಗೊಮ್ಮೆ ಹೇಳ್ತಾ ಇದ್ದ, ಮಗಳೇ ಅಂಬಿಕಾ, ಈ ಬಡತನವೆಂಬ ಮನೆಯಲ್ಲಿ ಹುಟ್ಟಿರುವ ಹೆಣ್ಮಕ್ಳು ಆಸ್ತಿನ ಕಳ್ಕೊಂಡ್ರೆ ಮತ್ತೆ ಖರೀದಿ ಮಾಡಬಹುದು, ಒಡವೆನ ಕಳ್ಕೊಂಡ್ರು ಮತ್ತೆ ತರಬಹುದು. ಆದ್ರೆ ಆದ್ರೆ ಒಂದ್ಸಾರಿ ಒಂದ್ ಹೆಣ್ಣು ತನ್ನ ಹೆಂತನವನ್ನ ಕಳ್ಕೊಂಡ್ರೆ ಅವಳಿ ಪ್ರಪಂಚದಲ್ಲಿ ಎದ್ದು ಸತ್ತಂತೆ ಅಂತ. ಹೌದು, ನಾನು ಬದುಕಿದ್ದು ಕೂಡ ಸತ್ತಂತೆ. ಅವತ್ ನಾನು ನನ್ನ ತಂದೆಗೆ ಒಂದು ಮಾತು ಕೊಟ್ಟೆ, ಅಪ್ಪ ಈ ನಿಮ್ಮ ಮಗಳು ಈ ನಿಮ್ಮ ಮನೆ ತನಕ್ಕೂ ಈ ನಿಮ್ಮ ಘನತೆ ಗೌರವಕ್ಕೂ ಧಕ್ಕೆ ತರುವ ಕೆಲಸವನ್ನ ನಾನು ಯಾವತ್ತೂ ಮಾಡೋದಿಲ್ಲ ಅಂತ. ಆದ್ರೆ ಇವತ್ತು ಆ ಮಾತು ತಪ್ಪಿದಂತಾಯ್ತು. ಇಲ್ಲ, ತಾಯಿ ತೀರ್ಕೊಂಡ್ರು ಕೂಡ ತಾಯಿ ನೆನಪು ಬಾರದಿರುವಷ್ಟು ಪ್ರೀತಿ ವಾತ್ಸಲ್ಯ ನೀಡಿ ನನ್ನ ತಂದೆ ನನ್ನನ್ನ ಜೋಪಾನ ಮಾಡಿದ್ದಾರೆ. ಅಂತವರಿಗೆ ನನ್ನಿಂದ ಯಾರು ಕೆಟ್ಟದನ್ನ ಮಾತಾಡಬಾರ್ದು. ನನ್ನಿಂದಾಗಿ ನನ್ನ ತಂದೆಗೆ ಯಾರು ಚುಚ್ಚಿ ಚುಚ್ಚಿ ಮಾತನಾಡಬಾರ್ದು. ಎಂತ ಮಗಳನ್ನು ನಾನು ಹೆತ್ತೆ ಅಂತ ನನ್ನ ತಂದೆ ನೋವು ಪಟ್ಕೋಬಾರ್ದು. ಹಾಗಾದ್ರೆ ನಾನು ನಾನು ಬದುಕಬಾರ್ದು, ನಾನು ಬದುಕಿರ್ಬಾರ್ದು. ಅಪ್ಪ, ದಯವಿಟ್ಟು ದಯವಿಟ್ಟು ಈ ನಿಮ್ಮ ಪಾಪಿ ಮಗಳನ್ನ ಕ್ಷಮಿಸ್ಬಿಡಿಪ್ಪ, ಕ್ಷಮಿಸ್ಬಿಡಿ.